ಶಬ್ದ, ನಮ್ಮ ಸುತ್ತಮುತ್ತ ಕೇಳಿಸುವಂತಹ ಪ್ರತಿಯೊಂದು ಶಬ್ದಕ್ಕೂ ತನ್ನದೇ ಆದ ಭಾವನೆಗಳಿರುತ್ತಲ್ಲ. ಕೆಲವೊಂದು ಶಬ್ದಗಳು ಕೇಳ್ತಿದ್ದಂತೆ ಮನಸ್ಸಿಗೆ ಖುಷಿ, ನೆಮ್ಮದಿ ಸಿಗತ್ತೆ. ಇನ್ನು ಕೆಲ ಶಬ್ದಗಳು ಕೇಳ್ತಿದ್ದಂತೆ ಜೀವನದಲ್ಲಿ ಸೋಲ್ತಿದ್ದೀವಿ ಅಂತ ಅನಿಸಿದಾಗ ಮತ್ತೆ ಗೆಲ್ಲುವ ನಂಬಿಕೆ, ಭರವಸೆ, ಧೈರ್ಯವನ್ನು ನೀಡುತ್ತೆ.
ನಿನ್ಗೊಂದು ಹೇಳ, ಇರೋದೊಂದು ಲೈಫು, ನಿನ್ನ ಪ್ರಯತ್ನಕ್ಕೆ ಗೆಲುವು ಸಿಗತ್ತೆ, ತಾಳ್ಮೆ ಇರಲಿ. If you felt losing, don't forget to try again, try again.
ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು. ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು. ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು. ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು. ಕ್ಷಮಿಸುವ, ಕ್ಷಮಿಸುವ, ತಾನೇ ನನ್ನ ಜೀವ. ಎಂದು ಕಂಡ ಕನಸು ಅದು ನಿನ್ನ ಮನಸ್ಸು, ನಿನ್ನ ಮನಸ್ಸಿಗಾಗಿ ಸೋತೆ.